ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮ ಇವತ್ತಿನ ರಾಜ್ಯದ ಪರಿಸ್ಥಿತಿ ನೋಡ್ತಾ ಇದ್ರೆ ನೆಲ ಜಲ ಭಾಷೆಗಾಗಿ ನೊಂದವ್ರ ಪರ, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ, ಅನ್ಯಾಯಗಳ ವಿರುದ್ಧ, ಅತ್ಯಾಚಾರಗಳ ವಿರುದ್ಧ, ಕೊಲೆಗಳ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಬಾರ್ದು ಅಂತ ಅನ್ನಿಸ್ತಾ ಇದೆ. ಯಾಕೆ ಅಂದರೆ ನೋಡಿ, ನಿನ್ನೆ ಬೆಂಗಳೂರಲ್ಲಿ ಕನ್ನಡ ಪರ ಹೋರಾಟಗಾರರು ಏನು ಹಿಂದಿ ಹೇರಿಕೆ ಸಂಬಂಧಪಟ್ಟಾಗೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಆ ಕಾರ್ಯಕ್ರಮಕ್ಕೆ ಹೋಗಿ ಕನ್ನಡ ಪರ ಹೋರಾಟಗಾರರು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಎರಡೇ ಭಾಷೆ ಇರೋದು. ಮೊದಲನೇ ಭಾಷೆ ಕನ್ನಡ, ಎರಡನೇ ಭಾಷೆ ಆಂಗ್ಲ ಭಾಷೆ, ಈ ಮೂರನೇ ಭಾಷೆ ಯಾವುದು? ಹಿಂದಿ ಹೇರಿಕೆ. ಈ ಹಿಂದಿ ಹೇರಿಕೆ ವಿರುದ್ಧ ಕಾಂಗ್ರೆಸ್ ಪಕ್ಷದವರೇ ಹೋರಾಟ ಮಾಡಿದ್ದಾರೆ. ಆಮೇಲೆ ಹಿಂದಿ ಹೇರಿಕೆ ನಮಗೆ ಅವಶ್ಯಕತೆ ಇಲ್ಲ ಅಂತನೂ ಮಾನ್ಯ ಮುಖ್ಯಮಂತ್ರಿಗಳ ಸಮೇತ, ಆಡಳಿತ ಪಕ್ಷ ಕಾಂಗ್ರೆಸ್ ಸಮೇತ ಎಷ್ಟೋ ಸಭೆ ಸಮಾರಂಭಗಳಲ್ಲಿ, ಭಾಷಣಗಳಲ್ಲಿ ಅವರ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರು ಹಿಂದಿ ಹೇರಿಕೆ ಸಂಬಂಧಪಟ್ಟಂಥ ಒಂದು ಸಭೆಯನ್ನು ವಿರೋಧಿಸಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ 34 ಜನ ಹೋರಾಟಗಾರರನ್ನ ಬಂಧಿಸಿದಿರಲ್ಲ, ಯಾವ ಅಡಿಲಿ ಬಂಧಿಸಿದಿರಿ? ಹಂಗಾದ್ರೆ ಕರ್ನಾಟಕದಲ್ಲಿ ಹಿಂದಿ ಹೇರಿಕೆ ವಿರುದ್ಧ ಹೋರಾಟ ಮಾಡತ್ತಪ್ಪ, ಕೆಲವು ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ಹೋರಾಟ ಮಾಡತ್ತಪ್ಪ, ಕೆರೆ ಕಟ್ಟೆಗಳನ್ನ ರಾಜಕಾರಣಿಗಳು MLAಗಳಿಂದ ಹಿಡಿದು MPಗಳನ್ನ ಹಿಡಿದು ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲ ರಾಜಕಾರಣಿಗಳು ನುಂಗಿ ನೀರು ಕುಡಿತಾ ಇದ್ರಲ್ಲ, ಇದ್ರ ಬಗ್ಗೆ ಹೋರಾಟ ಮಾಡತ್ತಪ್ಪ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಹಾಸ್ಪಿಟಲ್ಗಳಲ್ಲಿ, ಪೊಲೀಸ್ ಸ್ಟೇಷನ್ಗಳಲ್ಲಿ ಲಂಚಗುಳಿತನ ದಿನನಿತ್ಯ ದಿನದಿಂದ ದಿನ ಗಗನಕ್ಕೆ ಏರ್ತಾ ಇದೆ, ಇದ್ರ ಬಗ್ಗೆ ಹೋರಾಟ ಮಾಡತ್ತಪ್ಪ. ಸರ್ಕಾರಿ ಭೂಮಿಯನ್ನು ರಾಜಕಾರಣಿಗಳ ಕೈವಾಡದಿಂದ ರಾಜಕಾರಣಿಗಳ ಎಡಬಳ ಇರ್ತಕ್ಕಂಥವ್ರು ಆಕ್ರಮಿಸ್ಕೊಂಡು ರಾಜರೋಷವಾಗಿ ಓಡಾಡ್ತಾ ಇದ್ರಲ್ಲ, ಅವ್ರ ವಿರುದ್ಧ ಹೋರಾಟ ಮಾಡತ್ತಪ್ಪ. ಕನ್ನಡ ಶಾಲೆಗಳು ನಶಿಸಿ ಹೋಗ್ತಾ ಇದೆ, ಕನ್ನಡ ಶಾಲೆಗಳ ಬಗ್ಗೆ ಹೋರಾಟ ಮಾಡತ್ತಪ್ಪ. ಅಭಿವೃದ್ಧಿ ಹೆಸರಿನಲ್ಲಿ ಕಳಪೆ ಕಾಮಗಾರಿ ಮಾಡ್ತಾ ಇದ್ದಾರೆ. ನಾವು ಕಟ್ಟುವಂಥ ತೆರಿಗೆ ಲಕ್ಷ ಲಕ್ಷ ಕೋಟಿ ವ್ಯಯ ಆಗ್ತಾ ಇದೆ, ಭ್ರಷ್ಟ ರಾಜಕಾರಣಿಗಳ ಪಾಲಾಗ್ತಾ ಇದೆ, ಭ್ರಷ್ಟ ಅಧಿಕಾರಿಗಳ ಪಾಲಾಗ್ತಾ ಇದೆ, ಇದು ಹೋರಾಟ ಮಾಡತ್ತಪ್ಪ. ಈ ಕಡೆ KRS ಪಕ್ಷದವರು ಒಂದು ಪ್ರಾಮಾಣಿಕ ಒಂದು ಚಿಂತನೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರನ್ನೂ ಹತ್ತಿಕ್ತಾ ಇದ್ದೀರಾ, ಅವ್ರನ್ನೂ ಬಂಧಿಸ್ತಾ ಇದ್ದೀರಾ. ಈ ಕಡೆ ಕನ್ನಡ ಪರ ಹೋರಾಟಗಾರರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ, ಅವ್ರನ್ನೂ ಬಂಧಿಸ್ತಾ ಇದ್ದೀರಾ, ಅವ್ರ ಮೇಲೂ ಸುಳ್ಳು ದೂರುಗಳನ್ನ ದಾಖಲಿಸ್ತಾ ಇದ್ದೀರಾ. ಹಾಗಾದ್ರೆ ಈ ಸಂದರ್ಭದಲ್ಲಿ ಹೇಳ್ಬೇಕು ಅಂದ್ರೆ ನೆಲ ಜಲ ಭಾಷೆಗಾಗಿ, ನಾಡಿನ ಉಳಿವಿಗಾಗಿ ಕೆರೆ ಕಟ್ಟೆಗಳ, ಕನ್ನಡ ಶಾಲೆಗಳು ಯಾವುದೇ ಆಗಲಿ ಅನ್ಯಾಯ ಅಕ್ರಮಗಳ ವಿರುದ್ಧ ಹೋರಾಟ ಮಾಡ್ತಿರ್ತಕ್ಕಂಥ ಇಂಥ ಸಂದರ್ಭದಲ್ಲೇ ಇಷ್ಟೊಂದು ಅನ್ಯಾಯಗಳು, ಅಕ್ರಮಗಳು, ದೌರ್ಜನ್ಯಗಳು, ಭ್ರಷ್ಟಾಚಾರಗಳು, ಕೊಲೆಗಳು ನಿರಂತರವಾಗಿ ನಡೀತಾ ಇದೆಯಲ್ಲ, ಹೋರಾಟಗಾರರ ಉಸಿರು ನಿಂತೋಗ್ಬಿಟ್ರೆ, ಏನಾದರೂ ಅಪ್ಪಿತಪ್ಪಿ ಇಷ್ಟೆಲ್ಲ ಹೋರಾಟ ಮಾಡುವಂಥ ಹೋರಾಟಗಾರರ ಉಸಿರು ನಿಂತೋಗ್ಬಿಟ್ರೆ, ಅವ್ರ ಧ್ವನಿ ಅಡಗೋಗ್ಬಿಟ್ರೆ ಮುಂದಿನ ಪರಿಸ್ಥಿತಿ ಏನಾಗ್ಬೋದು?
ಇವತ್ತಿನ ಯುವಕರು ಸಾಮಾಜಿಕ ಜಾಲತಾಣದಲ್ಲಿ ತಲ್ಲಣರಾಗ್ಬಿಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣವನ್ನ ದುರ್ಬಳಕೆ ಮಾಡ್ಕೊಂಡು ಧೂಳಿಪಟ ಆಗೋಗಿದ್ದಾರೆ. ಮೊದಲು ನಮ್ಮ ಕಣ್ಣಂಗೆ 15-20 ವರ್ಷಗಳ ಹಿಂದೆ ಏನಾದರೂ ಹೋರಾಟ ನಡೀತಾ ಇದೆ ಅಂದ್ರೆ ಕಾಲೇಜಿನ ವಿದ್ಯಾರ್ಥಿಗಳಿಂದ ರೈಲ್ವೆ ರಸ್ತೆಗಳ ತಡೆ, ಸರ್ಕಾರಿ ಕಚೇರಿಗಳು ಬಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ರು. ಇವತ್ತು ಹೋರಾಟ ನಶಿಸೋಗಿದೆ. ಇವತ್ತಿನ ವಿದ್ಯಾರ್ಥಿಗಳು ಆ ಶಾಲೆಗಳಲ್ಲಿ ನಡೆಯುವಂಥ ಅನ್ಯಾಯ, ಅಕ್ರಮಗಳು, ದೌರ್ಜನ್ಯಗಳನ್ನೇ ತಡೆಯಕ್ಕಾಗ್ತಾ ಇಲ್ಲ. ಆ ಶಾಲೆಯ ಮುಖ್ಯೋಪಾಧ್ಯಾಯರುಗಳು ಯುವಕರನ್ನ ಕತ್ತಿಸ್ಕಿ ಸಾಯಿಸ್ತಾ ಇದ್ದಾರೆ. ಕೊಡೋ ಹೆಚ್ಚುವರಿ ಅಂಕದಿಂದ ಕತ್ತಿಸ್ಕಿ ಸಾಯಿಸ್ತಾ ಇದ್ದಾರೆ. ಯುವಕರಿಗೆ ಹೋರಾಟದ ಹಾದಿನೇ ಗೊತ್ತಾಯ್ತಾ ಇಲ್ಲ. ಈ ರೀತಿ ಆದ್ರೆ ನಮ್ಮ ಕನ್ನಡ ಪರ ಹೋರಾಟಗಾರರು ಯಾರ ಪರ ಹೋರಾಟ ಮಾಡೋಣ? ಯಾರ ವಿರುದ್ಧ ಹೋರಾಟ ಮಾಡೋಣ? ನಾವು ಇದೇ ರೀತಿ ಸತ್ತ ಪ್ರಜೆಗಳ ತರ, ಇಡ ಒಳಗ್ ಟಗರ್ ತರ ಸ್ವಾರ್ಥಕ್ಕೆ ಬದುಕದ, ಸ್ವಾಭಿಮಾನವನ್ನ ಬದಿಗೊತ್ತಿ ಸ್ವಾರ್ಥಕ್ಕೆ ಬದುಕ್ಬೇಕಾ ಹೇಳಿ ಅಂತ ನಮ್ಮ ಆಕ್ರೋಶದ ಈ ಮಾತುಗಳನ್ನ ಆಡ್ತಾ ಇನ್ನು ಎಷ್ಟು ದಿನಗಂಟ ನಾವು ಸಹಿಸ್ಕೊಂಡಿರಕ್ಕಾಗತ್ತೆ ಹೇಳಿ? ಯಾರಾದ್ರೂ ಮುಂದೆ ಬರ್ತಾ ಇದ್ರಾ? ಎಲ್ಲ ಸ್ವಾರ್ಥಕ್ಕೆ ಬದುಕ್ತಾ ಇದ್ರಾ? ಎಲ್ಲರೂ ಸ್ವಾಭಿಮಾನವನ್ನ ಅಡ ಇಟ್ಬಿಟ್ಟಿದ್ದೀರಾ? ನಾಳೆ ದಿನ ನಿಮ್ಮ ಮಕ್ಕಳಿಗೆ ನೀವೇ ಶತ್ರುಗಳಾಗ್ತಾ ಇದ್ದೀರಾ. ಈ ರೀತಿ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಈ ನಾಡಿನ ಮತದಾರ ಬಂಧುಗಳ ಬೆಂಬಲವನ್ನ ಕಾಯ್ತಾ ಇದ್ದೇವೆ ನಾವು. ನೀವು ಯಾರ ಪರ ಹೋಯ್ತಾ ಇದ್ದೀರಾ? ಕಾಸು ಕೊಟ್ಟವ್ರ ಪರ ಹೋಯ್ತಾ ಇದ್ದೀರಾ? ಕುಡಿಸ್ತವ್ರ ಪರ ಹೋಯ್ತಾ ಇದ್ದೀರಾ? ತಿನ್ನಿಸ್ತವ್ರ ಪರ ಹೋಯ್ತಾ ಇದ್ದೀರಾ? ಚಮಚಗಿರಿ ರಾಜಕಾರಣ ಮಾಡ್ತಾ ಇದ್ದೀರಾ? ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಮುಂದಿನ ನಿಮ್ಮ ಮಕ್ಕಳ ಭವಿಷ್ಯ ಏನು? ಹೋರಾಟ ಮಾಡೋದು ಬೇಡವಾ? ಇಷ್ಟೆಲ್ಲ ಹೋರಾಟ ಆದ್ರೂ ಇಷ್ಟು ಅನ್ಯಾಯ, ಅಕ್ರಮಗಳು, ದೌರ್ಜನ್ಯಗಳು ನಡೀತಾ ಇದೆ. ಈ ಮೂರು JCB ಪಕ್ಷಗಳು ಯಾರ ಪರ ಕೆಲಸ ಮಾಡ್ತಾ ಇದ್ದಾರೆ? ಜನಸಾಮಾನ್ಯರಿಗೊಂದು ನ್ಯಾಯ, ಮಠಮಾನ್ಯಗಳಿಗೊಂದು ನ್ಯಾಯ, ದೊಡ್ಡ ದೊಡ್ಡ ಅಧಿಕಾರಿಗಳಿಗೊಂದು ನ್ಯಾಯ, ರಾಜಕಾರಣಿಗಳಿಗೊಂದು ನ್ಯಾಯ ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಸಾಮಾನ್ಯ ಜನ ಪ್ರಶ್ನೆ ಮಾಡೋಕ್ಕಾಗದಿರೋರು ಜನ ಅವರ ಒಂದು ಬದುಕು ಯಾವ ರೀತಿ ಕಟ್ಕೊಳ್ಬೇಕು, ಅವರು ಯಾವ ರೀತಿ ಭೂಮಿ ಮೇಲೆ ಜೀವನ ಮಾಡಬೇಕು, ಇದ್ರ ಬಗ್ಗೆ ಯಾರು ಯಾಕೆ ಚಿಂತನೆ ಮಾಡ್ತಾ ಇಲ್ಲ? ಜಾತಿ ನೋಡ್ತೀರಾ, ಪಕ್ಷ ನೋಡ್ತೀರಾ, ಹುಚ್ಚು ಅಭಿಮಾನ ನೋಡ್ತೀರಾ, ಹುಚ್ಚೆದ್ದು ಕುಣಿತಾ ಇದ್ದೀರಾ. ನಿಮ್ಮ ಹುಚ್ಚು ಅಭಿಮಾನವನ್ನ ಬಂಡವಾಳ ಮಾಡ್ಕೊಂಡು ಇವತ್ತು ಲೆಕ್ಕವಿಲ್ಲದಷ್ಟು ಕೋಟಿಯನ್ನ ಗುಡಿಸಿ ಗುಂಡಾಂತರ ಮಾಡಿದ್ದಾರೆ ರಾಜಕಾರಣಿಗಳು. ಯಾರು ಸಹ ಪ್ರಾಮಾಣಿಕ ರಾಜಕಾರಣ ಮಾಡ್ತಾ ಇಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಯಾವ ರೀತಿ ಹೋರಾಟ ಮಾಡಬೇಕೋ ಬೇಡವೋ ಅಂತ ಈ ನಾಡಿನ ಮತದಾರ ಬಂಧುಗಳಿಗೆ ಬಿಟ್ಟಿದ್ದು ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.